ತಮಗೆಲ್ಲರಿಗೂ ಪ್ರಣಾಮಗಳು. ಇದು ಪವಿತ್ರ ನರ್ಮದಾ ದಂಡೆಯಲ್ಲಿ ಇಂದು ಯೋಗಾಸನವನ್ನು ಮಾಡ್ತಾ ಇದ್ದೇವೆ. ಓಂಕಾರೇಶ್ವರ, ಮಮಲೇಶ್ವರ ಜ್ಯೋತಿರ್ಲಿಂಗ ಮತ್ತು ನರ್ಮದಾ ತೀರ್ಥ ಸ್ವರೂಪಿಣಿ. ಇಲ್ಲಿ ತ್ಯಾಗಿ ಸಂತ ಮಹಾತ್ಮರು ಅನೇಕ ಜನ ಆಗಿ ಹೋಗಿದ್ದಾರೆ. ಇಲ್ಲಿ ಇದು ಯೋಗ ಭೂಮಿ, ಧ್ಯಾನ ಭೂಮಿ, ತಪೋಭೂಮಿ. ಮೊದಲು ಪದ್ಮಾಸನದಲ್ಲಿ ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡೋಣ. ಓಂ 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 ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಭೂನಮನ. ಇಂದು ನೌಕಾಸನದ ಸಮೂಹವನ್ನು ಮಾಡೋಣ. ಮೊದಲಿಗೆ 1 2 3 4. ನೌಕಾಸನದಿಂದ ಡೈಜೆಷನ್ ಸಿಸ್ಟಮೆಟಿಕ್ ಸುಧಾರಿಸ್ತದೆ. 1 2. ಮತ್ತು ಶರೀರದ ಮೇಲೆ ಬ್ಯಾಲೆನ್ಸ್ ಬರ್ತದೆ. ಕರುಳುಗಳಿಗೆ ಮಸಾಜ್ ಆಗ್ತದೆ. ಶರೀರ ವೈಬ್ರೇಷನ್ ಆಗೋದ್ರಿಂದ ಸ್ಥೂಲತೆ ನಿವಾರಣೆ ಆಗ್ತದೆ. 3 4. ಇದು ನೌಕಾಸನ. 1 2. ಮೊಣಕಾಲು ಸೀದಾ ಇರಬೇಕು. 3 4. ಎರಡೆರಡು ಸಲ ಒಂದೊಂದು ಅಭ್ಯಾಸವನ್ನು ಮಾಡ್ತಾ ಹೋಗೋದು. ನೌಕಾಸನದ ನಂತರ ಒಂದೊಂದೇ ಪಾದದಿಂದ 1 2 3 4 1 2. Inhale, exhale. ಇನ್ನು ಒಂದೊಂದು ಪಾದದಿಂದ ಆದ ಬಳಿಕ ಎರಡು ಪಾದಗಳನ್ನು 1 2. 3 4.
1, 2, 3, 4. Relax. ಇದು ನೌಕಾಸನದ ಪ್ರಕಾರಗಳು. ಇನ್ನು ನೌಕಾ ಸಂಚಾಲನವನ್ನು ಮಾಡೋಣ. ದೀರ್ಘ ಉಸಿರಾಟ. 1, 2. ಇದರಿಂದ ಹೊಟ್ಟೆಯ ಸ್ಥೂಲತೆ ನಿವಾರಣೆ ಆಗ್ತದೆ, ಶರೀರ ಸಂತುಲನವಾಗಿರ್ತದೆ, ಕರಳುಗಳಿಗೆ ಮಸಾಜ್ ಆಗ್ತದೆ, ಭುಜಗಳಿಗೆ ಬಲ ಬರ್ತದೆ. ಮೊಣಕೈಗಳನ್ನು ನೇರವಾಗಿರಬೇಕು. ಎಷ್ಟು ಸಾಧ್ಯದಷ್ಟು ಹಿಂದೆ ಮುಂದೆ ಮಾಡ್ತಾ ಹೋಗೋದು ಈ ರೀತಿಯಾಗಿ. ನದಿಯಲ್ಲಿ ನಾವು ನಾವಿಕ ಹೇಗೆ ನೌಕೆಯನ್ನು ನಡೆಸುತ್ತಾನೆಯೋ ಅದರಂತೆ ನಾವು ನೌಕೆಯನ್ನು ನಡೆಸೋದಕ್ಕೆ ನೌಕಾ ಸಂಚಾಲನ ಅಂತ ಕರೀತಾರೆ. ಇದು ಒಂದು ಪ್ರಕಾರವಾಗಿ ಕುಳಿತು ಮಾಡುವಂಥ ನೌಕಾ ಸಂಚಾಲನ. ಇದರಲ್ಲೇ ಮಲಗಿ ಮಾಡೋದಕ್ಕೆ ನೌಕಾ ಸಂಚಲನದಲ್ಲಿ ಮತ್ತೊಂದು ಪ್ರಕಾರವಾಗಿ 1 inhale, 2 exhale, 3 inhale, 4 exhale, 5 inhale, 6 exhale. ಇದು ನೌಕಾ ಸಂಚಲನ ಎರಡು ಪ್ರಕಾರ. ನೌಕಾಸನದಲ್ಲೇ ಮಲಗಿ 1, 2, 3, 4. ಇದು ನೌಕಾಸನದಲ್ಲಿ ಪ್ರಕಾರ. ಇನ್ನು ಚಕ್ಕಿ ಸಂಚಾಲನ, ಬೀಸೋದು. ಮುಂದೆ ಬಾಗಿದಾಗ ಉಸಿರು ಹೊರಗೆ, ಹಿಂದೆ ಬಾಗಿದಾಗ ಉಸಿರು ಒಳಗೆ. ಎಷ್ಟು ಸಾಧ್ಯದಷ್ಟು ಈ ಥರ ನಾವು ಮಾಡ್ತಾ ಹೋಗ್ತೀವಿ. ಚಕ್ಕಿ ಸಂಚಾಲನ ಹತ್ತತ್ತು ಬಾರಿ ಒಂದೊಂದು clock wise anti clock wise ಮಾಡ್ತಾ ಹೋಗೋದು. ಕೈ ಈ ರೀತಿಯಾಗಿ ಮಡಿಸಬಾರ್ದು. ಕೈ ನೇರಿದ್ದಷ್ಟು ನಮಗೆ ಹೊಟ್ಟೆಗೆ ಪರಿಣಾಮವನ್ನು ಉಂಟು ಮಾಡ್ತದೆ. ಇದು ಚಕ್ಕಿ ಸಂಚಾಲನದಲ್ಲಿ ಕಾಲುಗಳನ್ನು ಅಗಲ ಮಾಡಿ 1, 2.
ಎಷ್ಟು ಸಾಧ್ಯದಷ್ಟು ಮುಂದೆ ಹಿಂದೆ ಮಾಡ್ತಾ ಹೋದಂತೆ ಸೊಂಟದ ಭಾಗ ಫ್ಲೆಕ್ಸಿಬಲ್ ಆಗ್ತದೆ, ಸ್ಥೂಲತೆ ನಿವಾರಣೆ ಆಗ್ತದೆ, ಕರಳುಗಳಿಗೆ ಮಸಾಜ್ ಆಗ್ತದೆ, ಜೀರ್ಣಕ್ರಿಯೆ ವೃದ್ಧಿಗೊಳ್ಳುತ್ತದೆ. ಚಕ್ಕಿ ಸಂಚಾಲನ. यह आसन का नाम चक्की संचालन है। इस आसन करने से पेट का मोटापे कम होता है और हाथे का मसाज होते हैं, कंधे का बल आते हैं। ಇದು ಚಕ್ಕಿ ಸಂಚಾಲನ. ದೀರ್ಘ ಉಸಿರಾಟ. ಮುಂದಿನ ಆಸನ ಆಕರ್ಣ ಧನುರಾಸನ. ಮೊದಲನೇ ಭಾಗ 1 2. ಕೇವಲ ಪಾದದ ಬೆರಳಿನಿಂದ ನಮ್ಮ ಕಿವಿಗೆ ಸ್ಪರ್ಶ ಮಾಡ್ತಾ ಹೋಗೋದು. ಎರಡನೇ ಪ್ರಕಾರದಲ್ಲಿ 1 2. ಇದು ತೊಡೆಗಳಿಗೆ, ಕಾಲುಗಳಿಗೆ ಚೆನ್ನಾಗಿ ಅಭ್ಯಾಸ ಆಗ್ತದೆ. 3 4. जंघों में असर पड़ता है। लिवर किडनी के लिए बहुत उत्तम है। ಆಕರ್ಣ ಧನುರಾಸನ. ಇದರಲ್ಲಿ ಅಪೋಸಿಟ್. ಇದು ಮೂರು ಪ್ರಕಾರವಾಗಿ ನಾವು ಮಾಡಿದ್ವಿ ಆಕರ್ಣ ಧನುರಾಸನ. ಮತ್ತೊಂದು ಪ್ರಕಾರ ಬದ್ಧ ಕೋನಾಸನ. ಬದ್ಧ ಕೋನಾಸನ ನಂತರ 1 2 3 4. 5 6. 1 inhale, 2 exhale, 3 4. Baddha Konasana, butterfly Baddha Konasana. ಇದು ಒಂದನೇ ಪ್ರಕಾರ. ಎರಡನೇ ಪ್ರಕಾರ 1 inhale, 2 exhale, 3 inhale, 4 exhale, 5 inhale, 6. 1 2.
Inhale, exhale. 3 inhale, 4 exhale. ಇನ್ನು ಮುಂದಿನ ಅಭ್ಯಾಸ ಭೂನಮನಾಸನದಲ್ಲಿ ಪ್ರಕಾರಗಳು. 1 inhale, 2 exhale. Inhale, exhale. ಈಗ ಕಾಲುಗಳನ್ನು ಅಗಲ ಮಾಡಿ ಮಾಡೋದು. 1 inhale, 2 exhale. ಮೂರನೇ ಪ್ರಕಾರ. ಇದು ಭೂನಮನಾಸನ. ನೋವು ನಿವಾರಣೆಕ್ಕಾಗಿ, ಬೆನ್ನಿನ ನೋವು ನಿವಾರಣೆ ಆಗುವುದಕ್ಕಾಗಿ ಕಂಧರಾಸನ. ಮಲಗಿಕೊಂಡು 1 2 3 4. ಇದರಲ್ಲಿ ಪ್ರಕಾರಗಳು. ಇದು ಮೊದಲನೇ ಪ್ರಕಾರ, ಪ್ರಕಾರ 1, ಪ್ರಕಾರ 2, ಪ್ರಕಾರ 3. ಇದರ ನಂತರ ದೀರ್ಘ ಉಸಿರಾಟ, ನಿಧಾನವಾಗಿ ಅರ್ಧ ಹಲಾಸನ. Inhale, exhale, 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 inhale, exhale. 1 2.
Inhale, exhale. ಇಷ್ಟು ಇವು ಕಂದರಾಸನದಲ್ಲಿ ಪ್ರಕಾರಗಳು. ಅರ್ಧ ಹಲಾಸನ ನಾವು ಮಾಡಿದ್ವಿ. ನಿಧಾನವಾಗಿ ಎದ್ದು ಕುಳಿತುಕೊಂಡು 1 inhale, 2 exhale, 3 inhale, 4 exhale, 5 inhale, 6 exhale, 7 inhale, 8 exhale, 9 inhale, 10 relax. 1 inhale, 2 exhale, inhale, exhale. ಮುಂದಿನ ಆಸನ ಸೇತು ಬಂಧಾಸನ. ಬೆನ್ನು ನಿವಾರಣೆಯಾಗೋದಕ್ಕಾಗಿ, ಕೈಗಳಿಗೆ ಬಲ ಬರೋದಕ್ಕಾಗಿ. 1 2 3 4 1 2 3 4 1 2 3 4 5 6. Paschimottanasana. 1 inhale, 2 exhale, 3 inhale, 4 exhale, 5 inhale, 6 exhale, 1 2 3 4 5 6. 1 2 3 4 5 6. Vakrasana. 1 2 3.
4, 5, 6. ಮಧುಮೇಹವನ್ನು ನಿವಾರಿಸ್ತದೆ. 1, 2, 3. 4, 5, 6. ಪದ್ಮಾಸನದಲ್ಲಿ ಕೆಲವು ಸಮೂಹಾಸನಗಳನ್ನು ಮಾಡೋಣ. ಪದ್ಮಾಸನ 1, 2. ಧ್ಯಾನಕ್ಕೆ ಬಹಳ ಉತ್ತಮವಾಗಿರುವಂಥದ್ದು. ಮೊಣಕಾಲಿನ ಸಮಸ್ಯೆಗಳನ್ನು ನಿವಾರಿಸ್ತದೆ. ಇದು ಪದ್ಮಾಸನದಲ್ಲಿ ಧ್ಯಾನ ಮುದ್ರಾ, ಚಿನ್ಮುದ್ರಾ, ಜ್ಞಾನ ಮುದ್ರದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡೋದು. ಪದ್ಮಾಸನದ ಬಳಿಕ ಪದ್ಮ ಉತ್ಥಾನಾಸನ 1, 2. ಪದ್ಮಲೋಲಾಸನ. ಗರ್ಭಪಿಂಡಾಸನ. ಇವನ್ನ ಎರಡೆರಡು ಸಲ ಮಾಡ್ತಾ ಹೋಗೋದು. 1 inhale, 2 exhale. 3, 4, 5, 6. Padma Mayurasana. Padma Sarvangasana. ಇವು ಪದ್ಮಾಸನದಲ್ಲಿ ಸಮೂಹಗಳು. 1, 2, 3, 4, 5, 6. ಇದು ವಿಪರೀತ ಕರಣಿ ಸರ್ವಾಂಗಾಸನದ ತಯಾರಿ. ಇದರಲ್ಲಿ ಸೈಕ್ಲಿಂಗ್.
ಪ್ರಕಾರಗಳು. ನಿಧಾನವಾಗಿದ್ದು ವಿರೋಧ ದಿಶೆಯಲ್ಲಿ ಮಾಡ್ತಾ ಹೋಗೋದು. ಸರಳ ಭುಜಂಗಾಸನ. ಇದರಿಂದ ಬೆನ್ನು ನಿವಾರಣೆ ಆಗ್ತದೆ, ಎದೆಯ ಭಾಗ ವಿಸ್ತಾರವಾಗ್ತದೆ, ಸ್ಲಿಪ್ ಡಿಸ್ಕ್ ಸಮಸ್ಯೆಯನ್ನು ನಿವಾರಿಸ್ತದೆ. ಶಲಭಾಸನ, ಅರ್ಧ ಶಲಭಾಸನ. ಧನುರಾಸನ. ಬೆನ್ನು ನೋವಿನ ನಿವಾರಣೆಗಾಗಿ ಫ್ಲಾಟ್. ದೀರ್ಘ ಉಸಿರಾಟ. ಮಧುಮೇಹ ನಿವಾರಣೆಗಾಗಿ ಮಂಡುಕಾಸನ.
ಇವತ್ತಿಗೆ ಇಷ್ಟು ಆಸನಗಳು ಸಾಕು. ಇಷ್ಟೆಲ್ಲ ಮಾಡಿ ಕೊನೆಗೆ ಶವಾಸನ. ಯೋಗ ನಿದ್ರಾ ಅಂತ ಕರೀತಾರೆ. ಪವಿತ್ರವಾದ ನರ್ಮದಾ ದಂಡೆಯಲ್ಲಿ ದೀರ್ಘ ಉಸಿರಾಟ ಮಾಡ್ತಾ ಹೋಗೋದು. ಇದುವರೆಗೆ ಮಾಡಿರುವಂಥ ಆಸನಗಳನ್ನೆಲ್ಲ ಮನಸ್ಸಿನಲ್ಲಿ ಮಾಡ್ತಾ ಹೋಗೋದು. ಈ ರೀತಿ ಸಮಯ ಶವಾಸನವನ್ನು ಮಾಡಿ ಎಡಭುಜ ಮೇಲ್ಗಡೆ ಮಾಡಿ ಹೊರಳಿ ಎದ್ದು ಕುಳಿತುಕೊಂಡು ಓಂಕಾರ ಧ್ಯಾನ ಮಾಡಿ. ಓಂ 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 ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಪವಿತ್ರ ನರ್ಮದಾ ದಂಡೆಯಿಂದ ತಮಗೆಲ್ಲರಿಗೂ ಪ್ರಣಾಮಗಳು. ये सब दिखाए स्वामी जी, नर्मदा पूरा घुमाओ। ಓಂಕಾರೇಶ್ವರ, ಈ ಓಂಕಾರೇಶ್ವರ ಮಮಲೇಶ್ವರ ಜ್ಯೋತಿರ್ಲಿಂಗವಿದೆ. ಇಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ತಪಸ್ಸು ಮಾಡಿದಂಥ ಕ್ಷೇತ್ರ. ಮತ್ತು ಈ ಕಡೆ ಎಲ್ಲ ಓಂಕಾರ ಪರ್ವತ ಇದು. 7 ಕಿಲೋಮೀಟರು ಓಂಕಾರ ಪರ್ವತ ಇದೆ. ಮತ್ತು ಭಾರತ ದೇಶದಲ್ಲೇ 3000 ಕಿಲೋಮೀಟರ್ ಯಾತ್ರೆ ಮಾಡುವಂಥ ನರ್ಮದಾ ಪರಿಕ್ರಮ ಇದೆ. ಸನ್ಯಾಸಿಗಳು, ಯೋಗಿಗಳು, ಮಹಾತ್ಮರು ಎಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು. ಅವರ ಮನೋ ಇಚ್ಛೆಗಳು ಪೂರ್ಣವಾಗುವುದಕ್ಕಾಗಿ ಇದೊಂದು ವಿಶಿಷ್ಟವಾದಂಥ ಕ್ಷೇತ್ರ.
ಮತ್ತು ಗಂಗೆಯನ್ನು, ನರ್ಮದೆಯನ್ನು ದರ್ಶನ ಮಾಡೋದ್ರಿಂದನೇ ಸಮಸ್ತ ಪಾಪಗಳು ನಿವಾರಣೆ ಆಗ್ತವೆ. ಇಲ್ಲಿ ಮಾನವರು, ದಾನವರು, ದೇವತೆಗಳು ಕೂಡ ಪರಿಕ್ರಮ ಮಾಡ್ತಾರೆ ಅಂತನ್ನುವ ಐತಿಹಾಸಿಕ ಇದೆ. ಇಂಥ ಒಂದು ಪವಿತ್ರ ಕ್ಷೇತ್ರವಿದು. ಈ ಕ್ಷೇತ್ರದಿಂದ ತಮಗೆಲ್ಲರಿಗೂ ಶುಭ ಮಂಗಲವಾಗಲಿ.